ಬಾಸ್ ಹೇಟರ್ಸ್ಗೆಲ್ಲ ತೋರಿಸಿದ್ದಾರೆ ಅಷ್ಟೇ ಮೂವಿಲಿ.
ಮೂವಿ ಚೆನ್ನಾಗಿದೆ ಮೇಡಮ್, ಒಳ್ಳೆ ಕಂಟೆಂಟ್ ಇರೋ ಮೂವಿ, ನೋಡ್ಬೋದು, ಚೆನ್ನಾಗಿದೆ.
ಚೆನ್ನಾಗಿದೆ ಮೇಡಮ್.
ಮ್ಯಾಕ್ಸು ಮ್ಯಾಕ್ಸ್ ಥರನೇ ಇದೆ.
ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ತಮಿಳ್ನಾಡಲ್ಲಿ ಬಂದಿದೆ, ತಮಿಳ್ನಾಡಲ್ಲಿ ಬಂದಿದೆ ಫಾರ್ ಮ್ಯಾಕ್ಸ್.
ಚೆನ್ನಾಗಿದೆ.
Super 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 super.
ಏನ್ ಚೆನ್ನಾಗಿತ್ತು?
ಅಂದರೆ ಒಂದು ನೈಟಲ್ಲಿ ಇಂದ ಬೆಳಗ್ಗೆ ಆಗೋಷ್ಟರಲ್ಲಿ ಏನೇನು ಒಬ್ಬ ವ್ಯಕ್ತಿ ಮಾಡ್ಬೋದು, ಒಬ್ಬ ನಿಷ್ಠಾವಂತ ಅಧಿಕಾರಿ ಹೇಗೆ ಅವನು ಆ ಜನನ ಸೇವ್ ಮಾಡ್ತಾನೆ ಮತ್ತು ಅವರವ್ರ ಜೊತೆಗಿರುವಂಥವ್ರನ್ನ ಹೇಗೆ ಸೇವ್ ಮಾಡ್ತಾರೆ. ಮೇನ್ಲಿ ಟೋಟಲ್ ಸ್ಕ್ರೀನ್ ಪ್ಲೇ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ನೋಡ್ಬೋದು. ಸ್ಟೋರಿ ಅಂದರೆ ಮೆಸೇಜ್ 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 ಚೆನ್ನಾಗಿದೆ, ಚೆನ್ನಾಗಿದೆ ಮೂವಿ ಮಾತ್ರ ನೋಡ್ಬೋದು.
ಮೂವಿ ಮಾತ್ರ ಸೂಪರ್ ಆಗಿದೆ. ಎಲ್ಲರೂ ನಾರ್ಮಲ್ ಆ್ಯಕ್ಷನ್ ಮೂವಿ ಅಂದ್ಕೊಂಡಿದ್ದಾರೆ, ಫ್ಯಾಮಿಲಿನೂ ಬಂದು ನೋಡ್ಬೋದು. ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಈ ತ್ರೀ ಇಯರ್ಸ್ ವೆಯ್ಟ್ ಮಾಡಿದ್ಕೋ ಒಳ್ಳೆ ಮೂವಿ ಕೊಟ್ಟಿದ್ದಾರೆ. Waiting for D Boss devil.
Minimum action ಇದೆ, ಮ್ಯಾಕ್ಸಿಮಮ್ ಮಾಸ್ ಇದೆ. ಫುಲ್ ಫುಲ್ ಮಾಸ್ ಆಗಿ ಮಾತಾಡ್ ಬಾಸು. ಸ್ನೇಹಿತರಿಗೆ ಮೂವಿ ಮಾಡ್ತೀನಿ ಅಂತ ಹೇಳಿದ್ರು ಎಲ್ಲ. We love you Kichcha boss.
ಚೆನ್ನಾಗಿತ್ತು movie. Actually after so long time boss Kichcha boss ಈ ಥರ ಮಾಡಿರೋದು. ಆ್ಯಂಡ್ ಇದು ಜಾಸ್ತಿ ಬಜೆಟ್ ಇಲ್ಲ, ಏನಿಲ್ಲ, ತುಂಬ ಸಿಂಪಲ್ ಆಗಿ ತುಂಬ ಸಕ್ಕತ್ತಾಗಿ ತೋರಿಸಿದ್ದಾರೆ movie. And more over climax ಆದಮೇಲಂತೂ ತುಂಬಾ ಚೆನ್ನಾಗಿ ತೊಗೊಂಡು, ಎಲ್ಲೂ ಬೋರ್ ಆಗಲ್ಲ, ಎಲ್ಲೂ ಇದಾಗಲ್ಲ. ಒಂದು ಸಾಂಗ್ ಇಲ್ಲ, I mean dance heroine ಇಲ್ಲದೇ ಇದ್ರು ಮಸ್ತಾಗಿ ತೋರಿಸಿದ್ದಾರೆ, ಸೂಪರ್ ಆಗಿದೆ. ಭರತ್ ಅಂತ. Thank you.
Movie crazy ಆಗಿದೆ, ಕಂಪ್ಲೀಟ್ ಮಾಸು, ಥ್ರೂಔಟ್ ಮಾಸು, ಎಲ್ಲೂ ಬಿಟ್ಕೊಟ್ಟಿಲ್ಲ ಒಂದು ಸ್ವಲ್ಪನೂ. ಅಂದರೆ like complete mass and throughout the mass cinema full mass ಹೋಗುತ್ತೆ. ಒನ್ ನೈಟಲ್ಲಿ ನಡೆಯೋ ಕಥೆನ ಇಷ್ಟು ಚೆನ್ನಾಗಿ ತೋರಿಸಿದ್ದಾರೆ, ತುಂಬ ಚೆನ್ನಾಗಿದೆ.
ಕೆಲವು ಕೆಲವೊಂದಷ್ಟು ಜನ ಹೇಳ್ತಿದ್ದಾರೆ ಮೂವಿ ರೀಮೇಕ್ ಅಂತ, ತೆಲುಗು ರೀಮೇಕ್ ಅಂತ. ಏನ್
ಯಾವ ರೀಮೇಕು ಇಲ್ಲ ಮ್ಯಾಮ್. ಕೈದಿ ಫಿಲಮ್ ರೀಮೇಕ್ ಅಂತಾರೆ, ಯಾವ ರೀಮೇಕು ಇಲ್ಲ. ಈ ಹಿಂದೆ ನಾವು ಸುದೀಪ್ ಸರ್ನ ಕ್ಲಾಸ್ ಆಗಿ ನೋಡಿದ್ವಿ, ಮಾಣಿಕ್ಯ ಫ್ಯಾಮಿಲಿ ಎಂಟರ್ಟೈನರ್ ಫಿಲಮ್ ನೋಡಿದ್ವಿ. ಆದ್ರೆ ಹೆಬ್ಬುಲಿ ಸ್ವಲ್ಪ ಮಾಸ್ ನೋಡಿದ್ವಿ. ಕಂಪ್ಲೀಟ್ ಮಾರ್ಕ್ಸ್ ಮಾಸ್ ಬೇಕು ಅಂದ್ರೆ ಮ್ಯಾಕ್ಸ್ ನೋಡಿ. ಅಣ್ಣ ಮ್ಯಾಮ್, ಎರಡು ವರ್ಷ ಆದ್ಮೇಲೆ ಬಂದಿದ್ದಾರೆ. ರೀಮೇಕ್ ಅಂತ ಯಾರೇ ಹೇಳ್ತಾರೆ ಅಂದ್ರೆ ಉರ್ಕೊಂಡಿರೋರು. ಇದೆಲ್ಲ ನೆಗೆಟಿವ್ ಅಪ್ಸ ಬಿಟ್ಬಿಡಿ. ಕನ್ನಡ ಫಿಲಮ್ ಬಂದಿದೆ ನೋಡಿ, ಎಂಕರೇಜ್ ಮಾಡಿ. ಕಿಚ್ಚ
ಅಲ್ಲಿ ಜನ ಇಲ್ಲ, ಆಮೇಲೆ ಸೀಟ್ ಖಾಲಿ ಇದೆ.
ನೋಡಿ ನೋಡಿ. ಮ್ಯಾಮ್ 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 ಒಂದೊಳ್ಳೆ ಕೆಲಸ ಆಗ್ತಾ ಐತೆ ಅಂದ್ರೆ ಅಡ್ಡಗಾಲ ಹಾಕೋರ್ ಸಾವಿರ ಜನ ಇರ್ತಾರೆ ಆಯ್ತಾ. ನಂದು ಟ್ವಿಟರ್ ಐತೆ, ನಾನ್ ಸುದೀಪ್ ಅಭಿಮಾನಿ, ನಾನ್ ಸುದೀಪ್ ಅಗೇನಸ್ಟ್ ಒಂದು ಟ್ವಿಟರ್ ಚಾನಲ್ ನಾನೇ ಓಪನ್ ಮಾಡ್ತೀನಿ ಅಂತ ತಿಳ್ಕೊಳ್ಳಿ. ಅಂದ್ರೆ ಇಲ್ಲಿ ಯಾರು ಮಾಡ್ತೀರಿ ನೀವು ಅರ್ಥ ಮಾಡ್ಕೊಳ್ಳಿ. ಅವ್ರು ಬೇರೆ ಫ್ಯಾನು, ಬೇರೆ ಫ್ಯಾನ್ ಅಗೇನಸ್ಟ್ ಟ್ವಿಟರ್ ಚಾನಲ್ ಓಪನ್ ಮಾಡ್ಕೊಂಡು ಸಾವಿರ ಕಮೆಂಟ್ ಮಾಡ್ತಾರೆ. ಇಂಡೈರೆಕ್ಟ್ ಹಂಗೆಲ್ಲ ಹೇಳ್ಬಾರ್ದು ಮ್ಯಾಮ್, ಇಂಡೈರೆಕ್ಟ್ ಅಂತ ಹೇಳ್ಬಾರ್ದು. ಅವರಾದ್ರೂ ಒಳ್ಳೆ ಇರ್ತಾರೆ, ಕೆಲವೊಬ್ರು ಅದ್ರೂ ಒಳ್ಳೆ ಇರ್ತಾರೆ, ಎಲ್ಲರೂ ಅಂತ ಹೇಳಕ್ಕಾಗಲ್ಲ. ಫಿಲಮ್ ಮಾತ್ರ ಭಾಳ ಚೆನ್ನಾಗಿದೆ, ಬಂದು ನೋಡಿ, ಎಲ್ಲರೂ ನೋಡೋಂಥ ಫಿಲಮ್. ಕನ್ನಡ ಫಿಲಮ್ ಒಂದು ಒಳ್ಳೇದು ಬಂದಿದೆ ಭಾಳ ದಿವಸ ಆದ್ಮೇಲೆ, ನೋಡಿ ಎನ್ಕರೇಜ್ ಮಾಡಿ ಅಷ್ಟೇ ಹೇಳ್ಬೇಕು.
Hundred percent entertainment film ಇದು. ಜೈಲರ್ ರಜನಿಕಾಂತ್ ಆದ್ಮೇಲೆ ಇದು ನೆಕ್ಸ್ಟು ಸುದೀಪ್ದೇ ಇರೋದು ಇದು. Maximum max film super. Maximum max.
Boss film super. Sudeep ಅವ್ರ ಆಕ್ಟಿಂಗ್ ಮಾತ್ರ ಮಸ್ತಾಗಿ ಮಾಡೋರೆ. ಒಂದು ನೈ ಒಂದು ನೈಟಲ್ಲಿ ಏನೇನು ಸ್ಟೋರಿ ಸ್ಟೋರಿ ನಡೀತದೆ ಅಂತ ನಮ್ಗೆ ಇದುವರೆಗೂ ಗೊತ್ತಿರಲಿಲ್ಲ. ನಾವು ಬರೀ ಮಲ್ಕೊಂಡಿಳ್ತಿದ್ದೋ. ಈ ನೈಟಲ್ಲಿ ಮಾಡಿರೋ ಸುದೀಪ್ ಸ್ಟೋರಿ ಮಾತ್ರ ಸೂಪರು. ಒಂದು ಒಳ್ಳೆ ಮೆಸೇಜ್ ಇದೆ ಕರ್ನಾಟಕಕ್ಕೆ. ಎಲ್ಲ ಬಂದು ನೋಡಿ. ಬಾಸ್ ಆಕ್ಟಿಂಗ್ ಮಾತ್ರ super. Maxi maximum boss.
Madam, Kichcha ಮಾತ್ರ ಯಾವತ್ತಿದ್ರು ಬಿಗ್ ಬಾಸ್ ಇದ್ದಂಗೆ, ಬಿಗ್ ಬಾಸ್ ಇದ್ದಂಗೆ. ಅದ್ರಲ್ಲಿ ಹತ್ತು ನಿಮಿಷ ಮಾಡೋರಲ್ಲ ಸೀನ್ ಮಾತ್ರ ತಲೆ ಕೆಟ್ಟ ಕೆಟ್ಟಿ ನಂಗೆ ಕಿರ ಆಗ್ಬಿಡ್ತು, ಅಷ್ಟು ಸಕ್ಕದಾಗೈತೆ ಮಾತ್ರ.
ಯಾವತ್ತು ಮ್ಯಾಕ್ಸ್ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್. ಜೈ ಕಿಚ್ಚ ಬಾಸ್.
ಮೂವಿ ಸಕ್ಕತ್ತಾಗಿತ್ತು, ಆಕ್ಷನ್ ಸೀನ್ಸ್ ಅಂತೂ ಇನ್ನೂ ಭಾರಿಯಾಗಿತ್ತು. ಕಿರ್ಚಿ ಕಿರ್ಚಿ ವಾಯ್ಸ್ ಹೋಗೈತೆ. ಸೈಕೋ.
ಫಿಲಂ ನೋಡ್ಬೇಕಾದ್ರೆ ಬಿ ಜಿ ಎಂ ಕೇಳ್ತಾ ಇದ್ರೆ ಗೂಸ್ ಬಂಪ್ಸು. ಜೈ ಕಿಚ್ಚ ಬಾಸ್.
ಬಾಸ್ ತುಂಬಾ ಮ್ಯಾಕ್ಸ್ ಮಾರ್ಕ್ಸ್ ತೋರಿಸಿದ್ದಾರೆ, ತುಂಬಾ thanks Kichcha ಬಾಸ್ಗೆ.
ಸ್ವಲ್ಪ ಜನ ಹೇಳ್ತಾರೆ ಸ್ವಲ್ಪ ಜನ ಹೇಳ್ತಾರೆ ನಾವು ಜಾತಿ ನೋಡ್ಬಿಟ್ಟು ಫ್ಯಾನ್ ಆಗಿರೋದು ಅಂತ. ಆದ್ರೆ ಇದು ಇಲ್ಲಿ ಬಂದಿರೋರ್ನೆಲ್ಲ ಕೇಳಿ, ನಾವೆಲ್ಲ ಏನ್ ಒಂದೇ ಜಾತಿನ ಅಂತ. ಜೈ ಕಿಚ್ಚ ಬಾಸ್. ಕಿಚ್ಚ ಬಾಸ್ ಆಕ್ಟಿಂಗ್ ನೋಡಿ ಬಂದಿರೋದು.
ಸುದೀಪ್ ಅವ್ರಿಗೆ ಐವತ್ತೊಂದು ವರ್ಷ, ಐವತ್ತೊಂದು ವರ್ಷದಲ್ಲಿ ಈ ಥರ ಆ್ಯಕ್ಷನ್ ಮಾಡಿದ್ದಾರೆ ಅಂದರೆ ಸಕ್ಕತ್ತಾಗಿ ಮಾಡಿದ್ದಾರೆ ಫಿಲಮು. ಫಿಲಮಲ್ಲಿ ಮಾತ್ರ ಒಂದು ನಿಮಿಷನೂ ನನಗೆ ಬೇಜಾರಾಗಿಲ್ಲ. ಇಂಟರ್ವಲ್ ಆದರೂ ನಾನು ಎದ್ದೋಗಿಲ್ಲ, ಹಂಗೆ ಕೂತಿದ್ದೀನಿ. ಫಿಲಮ್ ಆದರೆ ಸಕ್ಕತ್ತಾಗೈತೆ, ಎಲ್ಲ ಬಂದು ನೋಡಿ.
ಎಲ್ಲರೂ ಫುಲ್ ಫ್ಯಾಮಿಲಿ ಬಂದು ನೋಡ್ಬೇಕು ಮೂವಿನ, ಸೂಪರ್ ಆಗಿದೆ.
ಫಸ್ಟ್ ಶೋ ಕನ್ನಡ ಸಿನಿಮಾ ನೋಡಿ. ಸ್ಟಾರ್ ವಾರು ಯಾಕೆ?
ಚೆನ್ನಾಗಿದೆ ಮೇಡಮ್, ಫೈಟ್ ಎಲ್ಲ ಚೆನ್ನಾಗಿದೆ, ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ರು, ಸೂಪರ್ ಇದೆ. ಆಕ್ಟಿಂಗ್ ಮಾತ್ರ ಸೂಪರ್ ಮೇಡಮ್, ಸೂಪರಾಗಿ ಮಾಡಿದ್ರು ಆಕ್ಟಿಂಗ್ ಮಾತ್ರ. ಫಿಲಮು ಚೆನ್ನಾಗಿದೆ.
ಬಂದು ಮೂವಿ ನೋಡಿ, ಕನ್ನಡ ಮೂವಿ.
ಬಾಸ್ ನಮ್ಮ ಬಾಸ್ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಬಂದು ನೋಡಿ ಪಿಕ್ಚರ್ನ, ನಮ್ಮ ಬಾಸ್ದು ಅಷ್ಟೇ ಕೇಳ್ಕೊತೀನಿ.